Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಾನಲ್ ಇಷ್ಟ ಆದರೆ ಅಥವಾ ವೀಡಿಯೋಸ್ಗಳು ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಈಗ ಚಿಕ್ಕಪೇಟೆಗೆ ಹೊರಟಿದ್ದೀವಿ. ಅಣ್ಣನ ಮದುವೆ ಸೆಟ್ ಆಗಿದೆ, ಹಾಗಾಗಿ ಹುಡುಗ ಹುಡುಗಿಗೆ ಮಾತ್ರ ಸ್ಯಾರಿಯಲ್ಲಿ ತೊಗೊಳ್ಳೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ತುಮಕೂರಲ್ಲಿ ನೋಡಿದರೆ ಅಷ್ಟು ಇಷ್ಟ ಆಗಿಲ್ಲ, ಸಿಕ್ಕಾಪಟ್ಟೆ ರಶ್ ರಶ್ ಅಂತೂ ತುಂಬ ಇತ್ತು. ನಾವು ಸ್ಯಾಟರ್ಡೆ ಹೋಗಿರೋದ್ರಿಂದ ನಾವು ಅಂದ್ಕೊಂಡಿಕ್ಕಿಂತ ರೀಸನಬಲ್ ಪ್ರೈಸಲ್ಲಿ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿತ್ತು. ಆಲ್ರೆಡಿ ಶಾಪಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಅಣ್ಣನ ಮದುವೆಗೆ. ನೋಡೋಣ. ಹಾಗೆ ರ್ಯಾಂಡಮಾಗಿ ಏನು ವಾಯ್ಸ್ ಓವರು ಇರುತ್ತೋ ಅದನ್ನೇ ಕೊಟ್ಟಿದ್ದೀನಿ ನಾನು. ಅಷ್ಟು ಎಲ್ಲ ನಾನೇನು ವಾಯ್ಸ್ ಓವರ್ ಕೊಟ್ಟಿಲ್ಲ. ಒಂದು ಸ್ವಲ್ಪ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಅಲ್ಲಿಂದ ನೋಡೋಣ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. Thank you. First entry ಆಗ್ತಿದ್ದಂಗೆ ಗಣೇಶನ ಪೂಜೆ ಮಾಡ್ತಿದ್ರು. ಗಣೇಶ ವಿಘ್ನ ವಿನ್ ವಿನಾಶಕ ಅಂತಾರಲ್ಲ ಹಾಗೆ ತುಂಬ ಚೆನ್ನಾಗಿ ತೋರಿಸಿದ್ರು. ಈ ಅಂಗಡಿಯಲ್ಲಿ ಮಾತ್ರ ಸ್ವಲ್ಪನೂ ಬೇಜಾರು ಮಾಡ್ಕೊಂಡಲೆ ನನ್ನತ್ತ ತುಂಬ ಚೆನ್ನಾಗಿ ತೋರಿಸಿದ್ರು. ನನಗಂತೂ ತುಂಬ ಇಷ್ಟ ಆಯಿತು ಇವ್ರು ತೋರಿಸಿದ್ವೆ ಎಲ್ಲ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದನ್ನು ಮಡಿ ಮರಿಬೇಡಿ.
ಹೊಸ ಡಿಸೈನ್ ಹಳೆ ಡಿಸೈನ್ ಗೊತ್ತಿಲ್ಲ, ಅವ್ರ ಫೋಟೋ ಇಟ್ಕೊಂಡು ತೋರಿಸ್ತಾರ ಅವ್ರು.
ಇದರಲ್ಲಿ ನಮ್ಮಣ್ಣನ ಹೆಂಡತಿ ಅದೇ ಮದುವೆ ಆಗ್ತಿರಲ್ಲ, ಅವ್ರು ನಮ್ಮ ಅತ್ತಿಗೆನ ತೋರಿಸ್ತೀನಿ ಹಾಗೆ ನೋಡಿ.
ಸರ್, ಇದೆಲ್ಲ ನ್ಯೂ ಡಿಸೈನಾ? ಇದು ಸಖತ್ತಾಗಿದೆ ಕಣೋ,
ಫುಲ್ಲು ಫ್ಯಾಮಿಲಿ ಫುಲ್ ಹೋಗಿದ್ದು ಅವ್ರ ಕಡೆ.
ಚೆನ್ನಾಗಿತ್ತು ಕಣೋ, ಚೆನ್ನಾಗಿದೆ.
ನಾವು ಏನಿಲ್ಲ, ಒಂದು ಒಂದು ಎಂಟು ಹತ್ತು ಜನ ಹೋಗಿ, ಒಂದು ಹನ್ನೆರಡು ಜನ ಹೋಗಿದ್ದು ಅಂದ್ಕೊತೀನಿ.
ನೋಡ ಇದು
ಚೆನ್ನಾಗಿತ್ತು, ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿತ್ತು.
ವಿಡಿಯೋ ಮೇಡಮ್. ಇದ್ ನೋಡು, ಇದು ನೋಡು, ಅವೆರಡು ನೋಡು.
ಟ್ರೈ ಮಾಡ್ತೀರಾ?
ಹ್ಮ್ ಟ್ರೈ ಟ್ರೈ ಮಾಡಿ ಈ ಮೂರು ಟ್ರೈ ಮಾಡ್ಲಿ.
ದೊಡ್ಡೇರಿ ಹತ್ರ ಏನು ಹಾಲಿನ ಡೈರಿ ಹತ್ರನಾ ಎಲ್ಲಿ?
ಅವ್ರ ಯಾವ್ದು ಇಷ್ಟ
ಗೌರ್ಮೆಂಟ್ ಸ್ಕೂಲ್ ಪಕ್ಕನಾ? ಅಲ್ಲ, ದೊಡ್ಡೇರಿ ಕಾಲೋನಿನಾ?
ಬೇಡ ಬಿಡು, ಬೇಡ ಕಣೋ.
ಹ್ಞೂ, ಮತ್ತೆ
ಇದು ಸಖತ್ತಾಗಿದೆ ನೋಡು.
ಹಾಲಿನ ಡೈರಿ.
ಪಿಂಕ್ ಒಂದಿದೆಯಲ್ಲ, ಹಾ ಅದು ಬೇಡ ಬೇಡವಾ?
ಹಾಂ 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 ಸೆಂಟ್ರಲ್ ಒಳಗೆ ಹೋಗುತ್ತಲ್ಲ.
ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ನಿನಗೂ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ ಹಾಂ
ಎಲ್ಲಿ ಪಾಪ?
ಅದೇ ವಾಲಿಬಾಲ್ ಕೋರ್ಟ್ ಐತಲ್ಲ, ಆರು ತಾನೆ ನೀವು ಹೇಳ್ತಿರೋದು? ಆಗುತ್ತೆ ಹೇಳು, ಇಸ್ಕೊಳ್ಳುವಂತೆ. ಹ್ಞೂ ಹ್ಞೂ
ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮಮ್ಮನ್ ನಿಮ್ಮಮ್ಮ
ಇವಾಗ ಎಲ್ಲೆಲ್ಲ ಐತೆ ಹೇಳಿ ಇನ್ನು?
ಬೇಡ ಬೇಡ, ಲುಕ್ಕೇ ಇಲ್ಲ ಅದು ಮಧ್ಯದಲ್ಲಿ.
ಇಲ್ಲ ಇಲ್ಲ,
ಬೇಡ ಕಣೋ, ಅದೇ ಬೆಸ್ಟ್.
ಅದೇ ಅದೇ ಬೆಸ್ಟ್.
ಅದಕ್ಕೆ ನಾನು ಅದೇ ತಪ್ಪಿಸ್ದೆ, ಅದು ಚೆನ್ನಾಗಿ ಕಾಣಿಸ್ತು ಅಂತ.
ಬೇಡ ಇದು. ಇದು ಬೇಡ.
ಇದು ಒಂದ್ಸತಿ ಹಾಕೊಂಡ್ ನೋಡ್ಲಿ, ಅದನ್ನ ಹಾಕ್ಸಿದ್ವಿ.
ಈಗ ಎರಡರಲ್ಲಿ ಇವೆರಡರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ರಿ.
ಅದೇ ಅದು ಅವ್ರನ್ನ ಮಾಡ್ಲಿ.
ಹಾ. ಬಾರ್ಡರ್ ಬರುತ್ತೆ, ಸಣ್ಣ ಬಾರ್ಡರ್ ಬರುತ್ತೆ, ಟ್ರೆಡಿಷನಲ್.
ಇಲ್ಲ ಇಲ್ಲ, ಸರಿ ಐತೆ ನೋಡಮ್ಮ.
ಇಷ್ಟ ಆಯ್ತಾ ಆಂಟಿ?
ಏನಮ್ಮ?
ಅವ್ರಿಗೆ ಇಷ್ಟ ಆಯ್ತಂತೆ. ಅದು ಹಾಕೊಂಡ್ ಅದನ್ನ ಹಾಕೊಂಡ್ ನೋಡು, ಎರಡು ಹಾಕೊಂಡು. ಎಲ್ಲಿ ನಿನ್ ಮಗಳು? ಆರ್ಭಟ.
ಫೋನ್ ಯಾರ್ದದು?
ನಾಗುದು ನಾಗುದು.
ನಂದಂತಲ್ಲಕ್ಕ. ಅಕ್ಕ, ಇದ್ಯಾವ್ದೋ ಡಿಸೈನ್ ಮಾಡೋಣ ನೋಡಕ್ಕ.
ಚೆನ್ನಾಗ್ ಕಾಣಿಸ್ತದ?
ಹ್ಮ್ ಹ್ಮ್ ನಿನ್ ಚಾಯ್ಸ್ ನೋಡು, ನನಗೆ ಗೊತ್ತಾಗಲ್ಲ.
ಚೆನ್ನಾಗ್ ಕಾಣಿಸ್ತದ? ಏ ಹೇಳ, ನೀನ್ ಹೇಳಿದ್ರೆ ಅಲ್ಲಿ ಖುಷಿ ಇರ್ತತೆ.
ಹ್ಮ್ ಇದೊಂಥರ ಚೆನ್ನಾಗಿ ಕಾಣಿಸುತ್ತೆ.
ಇದು ಚೆನ್ನಾಗಿ ಕಾಣಿಸ್ತದೆ.
ಚೆನ್ನಾಗೈತೆ.
ಆ ಎಲ್ಲೋಗಿನ ಇದೇ ಚೆನ್ನಾಗೈತೆ.
ಹ್ಮ್
ಇಲ್ಲ, ಅದು ಬಾರ್ಡ್ರ್, ಅದು ವೇರ್ ಮಾಡ್ರೆ ಚೆನ್ನಾಗ್ ಕಾಣಿಸ್ತದೆ ಬಾರ್ಡ್ರ್.
ಇದು ಕ್ಯಾಮ್ರಾ ಚೆನ್ನಾಗ್ ಬರುತ್ತೆ ಇದು.
ಅಷ್ಟು ಚೆನ್ನಾಗ್ ಬರಲ್ಲ ಅನ್ಕೊಂತೀನಿ. ಒಂಥರ ಲೈಟ್ ಇದ್ದಂಗಿಲ್ವಾ ಅಲ್ಲೆಲ್ಲ ಬಾರ್ಡ್ರು, ನಂಗೂ ಇಷ್ಟ ಆಗಲ್ಲ.
ಫೋಟೋ ತೆಗೆದು ನೋಡಂತ ಗೊತ್ತಾಗ್ತದೆ.
ಇರು ಉಡ್ಸ್ತಾರಂತೆ ಫಸ್ಟ್, ಉಡ್ಸಿದ್ಮೇಲೆ ಫೋಟೋ ತೆಗೀರಿ. ರಾಜ್ಯಕ್ಕೆ ಕೊಡಂತೀಯಲ್ಲ, ರಾಜ್ಯಕ್ಕೆ
ಅಲ್ಲೇ ತಳನ್ ಬಿಡಮ್ಮಿ.
ಈ ಸ್ಯಾರಿ ಚೆನ್ನಾಗೈತೆ, ಫೋಟೋಗೆ ಚೆನ್ನಾಗ್ ಬರುತ್ತೆ.
ಎರಡಾಯ್ತು, ಎರಡಾಯ್ತು,
ಹೇಳದ್ನಪ್ಪ ಆಮೇಲೆ.
ಗೊತ್ತು ನೋಡ್ರಿ ಎಷ್ಟಾಯ್ತು.
ಮೂರಲ್ಲ ಐತಂತೆ, ಎರಡಾಯ್ತು.
ಹ್ಮ್ ಹ್ಮ್
ಅವರಮ್ಮನ ಇನ್ನೊಂದ್ಸರಿ ಕೇಳೋಣ.
ಹ್ಮ್ ಕೇಳಿ.
ಅಲ್ಲೇ ನಮ್ಮಿ
ಅಮ್ಮಂಗೂ ಎಲ್ಲ ಅಲ್ಲೇ ತೆಗೀದ.
ಹ್ಮ್, ಅಲ್ಲೇ
ಫುಲ್ ಎಲ್ಲ ಅಲ್ಲೇ.
ಏ ಎತ್ತೋದು ಎಲ್ಲದಮ್ಮ?
ಎಲ್ಲ ಪಾಪು ಬಾ.
ಎಲ್ಲೋದ? ಏಯ್ ಅಣ್ಣ, ಆ ಕಡೆ ಬೀಳ್ಬೇಡಿ. ಹೋಗ ತಗ್ಲಿ ಕುಕ್ಕಳ ಅಲ್ಲಿ ಚೇರ್ ಚೇರ್ ಹಾಕೋರ್ ನೋಡಿ, ನಿಂಗೋಸ್ಕರ ಕುಕ್ಕಂತೀನಿ ಹೋಗ್.
ಚೇರಕ್ಕ ಬಾಚಿ ನೀರು ಕುತ್ಕೋ ಬಾ.
ಅವಾಗ್ಲೇ ಅವ್ರು ಈ ತರ ಉಡ್ಸಿರ್ಲಿಲ್ಲ.
ಎಡಿಟ್ ಮಾಡ್ತಾನ ಅವನು. ನಾನು ಹೊಡೆದ್ಬಿಡ್ತೀನಿ ಪೃಥ್ವಿ.
ಅದನ್ನ ಚೆಕ್ ಮಾಡ್ಬೇಕಾದ್ರೆ
ಹಾ ಹಂಗೆ ಮಾಡು.
ಪೃಥ್ವಿ ಕಣ, ಇನ್ನೊಂದ್ಸಲ ಕರ್ಕ ಬರಲ್ಲ ನಾನು ನಿನ್ನ. ಅಲ್ಲೆಲ್ಲ ಕರ್ಕೊಂಡ್ ಹೋಗ್ತಿದ್ದಲ್ಲ ನೀನು.
ರೀ, ಅವನಿಗೆ ಮೊಬೈಲ್ ಕೊಟ್ಕೊಂಡು ಫಸ್ಟ್.
ತಾತ ಇಲ್ಲಿ ಇಲ್ಲೈತ್ ನೋಡು. ದೃಷ್ಟಿ ಆಗ್ತದೆ, ದೃಷ್ಟಿ ಆಗ್ತೈತೆ.
ಅಲ್ಲೇ ಅಲ್ಲ, ಅಪ್ಪ ಅಪ್ಪಾಜಿ ಕರ್ಕೊಂಡು ಹೇಳಿದ್ರೆ ಕೇಳಲ್ವಲ್ಲ ನೀನು.
ಅರ್ಧ ಕೊಡಮ್ಮಿ.
ಏನನ್ನು ಯಾರ ಕೊಡ್ಸಿದ್ದು? ಯಾವನ ಅಲ್ಲಿದ್ದಿದ್ರೆ ತಗೊಂಡಿರೋದು ಅವನು. ಎಲ್ಲಿದ್ದು?
ದೇವ್ರ ಮುಂದೆ ಇರೋದು.
ಏ,
ಅಮ್ಮ ಏನು? ಆ ಅಣ್ಣ ಇಲ್ಲನಮ್ಮ? ಅಮ್ಮ ಅಣ್ಣ ಇಲ್ಲ ಅಂತ ಅವಳು ಕಿತ್ಕೊಂಡ್ ತಿಂತಾಳೆ ಈಗ.
ಉಲ್ಟಾ ಹೊಡ್ಸಿದ್ರಾ ಬ್ಲೌಸು?
ಇಲ್ಲ ಇಲ್ಲ, ಹಂಗೆ ಕರೆಕ್ಟ್.
ಉಲ್ಟಾ.
ಉಲ್ಟಾನೆ ನೋಡ್, ನೋಡ್ತಿದ್ದಂಗೆ ಇದ್ ಮಾಡೋದು.
ಅಜ್ಜಿ ಅಜ್ಜಿ
ರಕ್ತ ಒಲಿಯೋಳಮ್ಮ ಅದು.
ಹೇಯ್ ಏಯ್ ಅಷ್ಟೊಂದ್ ತಿನ್ಬೇಡ, ದೃಷ್ಟಿ ಆಗುತ್ತೆ. ಮುರಿದ್ಬಿಟ್ಟು ಕೊಡ್ರಿ. ಸೌತೆಕಾಯಿ ಆಂಟಿ ಚೆನ್ನಾಗೈತಾ?
ಫೋಟೋ ತೆಗಿ.
ಎಷ್ಟು ಚೆನ್ನಾಗಿ ಫೋಟೋ ಅಷ್ಟು ಚೆನ್ನಾಗಿ ಬರಲ್ಲ.
ನಾನು ಅದೇ ಹೇಳ್ದೆ.
ಚೆನ್ನಾಗಿ ಸ್ಯಾರಿ.
ಅದೇ ಚೆನ್ನಾಗಿ ಕಾಣಿಸ್ತಿದೆ ಕಣೋ.
ಹ, ಚೆನ್ನಾಯ್ತಾ?
ಅದು ಬಾರ್ಡರ್ ಸ್ವಲ್ಪ ಹಿಂದಿನ ಬಾರ್ಡರ್ ಇದೆಯಲ್ಲ.
ಅವಳಿಗೆ ಚೆನ್ನಾಗ್ ಕಾಣಿಸ್ತೈತಾ?
ಹಾ, ಇದೊಂದ್ಸತಿ ಇವಾಗ ಉಡ್ಸ್ಕೊಂಡಲ್ಲ, ಆತರ ಉಡ್ಸ್ಕೊಂಡ್ ಹೋಗ್ಬೇಕಿತ್ತು.
ಮಸ್ತಾಗಿ.
ಎಲ್ಲಿ ಸರ್? ಹಾ, ಮತ್ತೆ
ಅದನ್ನ ಒಂದ್ಸರಿ ಉಡ್ಸ್ಬಿಡಿ, ಅವ್ರು ಅವಾಗ್ಲೇ ಉಡ್ಸ್.
ಇದೇನಕ್ಕ ಓಲ್ಡ್ ಓಲ್ಡ್ ಡಿಸೈನ್ ಅಲ್ಲ ಏನಕ್ಕ?
ಅದನ್ನ ಹಾಕಿ.
ಹ್ಮ್,
ಇಲ್ಲ, ಹಾಕಿದ ಉಟ್ಟಿದ್ರೆ ಚೆನ್ನಾಗ್ ಕಾಣಿಸುತ್ತೆ.
ಒಂದ್ಸಲ ನೋಡಕ್ ಯೋಚನೆ ಮಾಡು.
ಕೊಡಿ ಅಕ್ಕ, ಹಿಡ್ಕಂತೀನಿ.
ಫಸ್ಟ್ ಅದನ್ನ ಹಾಕಿ ಸುಮ್ಮನೆ ರಿಸೆಪ್ಷನ್.
ರಿಸೆಪ್ಷನ್ ನೋಡ್ರಿ ಫಸ್ಟ್.
ಅಲ್ಲ, ಬ್ಯಾರೇದು
ಬೇರೆ
ಬೇರೆದ.
ಕನ್ಫ್ಯೂಸ್ ಆಗೋಯ್ತು.
ಹ್ಮ್ ಹ್ಮ್
ಇವ್ರ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಎಷ್ಟು ಮಾತಾಡ್ತಾವ್ ನಿಂತ್ಕೊಂಡಿಲ್ಲಿ.
ಬಿಂದು ಗೊತ್ತಿಲ್ಲ ಅನ್ನೋರ್ಗೆ ಗೊತ್ತಿರೋದು ಜಾಸ್ತಿ.
ಇನ್ನೊಮ್ಮೆ ಒಂಚೂರು ಸೈಡ್ ಕರ್ಕೊಂಡು ಹೋಗಪ್ಪ.
ನಾವು ನೋಡಮ್ಮ ಹೆಂಗ್ ಉಳ್ಳಾಡ್ತಾವ.
ಅವಳಿಗೆ ಅವಳಿದ್ರೆ ಸಾಕು.
ಇನ್ನು ಚೂರು ಡಾರ್ಕ್ ಕಲರ್ ತಗೊಳ್ರಿ, ಚೆನ್ನಾಗ್ ಬರ್ತೈತಿ. ನಾನು
ಅವರು ಡಾರ್ಕ್ ಹಾಕಂಗಿಲ್ಲ. ಏ ಸಖತ್ತ ಕಾಣಿಸುತ್ತದ ಹಂಗೈತಷ್ಟೇ ಅದು ಸಿಕ್ಕಾಪಟ್ಟೆ.
ಜ್ಯುವೆಲರಿ ಸೆಟ್ ಆಗುತ್ತೆ. ಜ್ಯುವೆಲ್ರಿ ಸೆಟ್ ಚೆನ್ನಾಗಿಲ್ವಾ ಅಮ್ಮ? ಲೈಟ್ ಆಗ್ಲಿಲ್ಲ, ಡಾರ್ಕ್ ಆಗ್ಲಿಲ್ಲ, ಸಖತ್ತಾಗೈತೆ. ಬಂದ್ವಿ ನಾವು
ಹೌದೌದು. ರಿಸೆಪ್ಷನ್ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಇಟ್ಕೊಂಡ್ರೆ ಅದ್ರೆ ಇನ್ನೊಂದ್ ಸ್ವಲ್ಪ ಇರ್ಲಿ.
ರಿಸೆಪ್ಷನ್ಗೆ ಅಂತ ಒಂದೆರಡು ಗ್ರ್ಯಾಂಡ್ ತಗೊಂಡ್ವಿ.
ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರೆ ಗೊತ್ತಾ? ತಾಳಿ ಕಟ್ಟಿದ್ಮೇಲೆ ಇನ್ನೊಂದ್ಸತಿ ಕೂರ್ ನಿಲ್ಲಿಸ್ತಾರೆ.
ಹ್ಮ್
ರಾತ್ರಿ ರಿಸೆಪ್ಷನ್ ಬೇರೆ, ಬೆಳಗ್ಗೆ ತಾರೆ
ಹ್ಮ್ ಹ್ಮ್
ಹೌದಾ?
ಆದ್ಮೇಲೆ ಇನ್ನೊಂದ್ಸತಿ ನಿಲ್ಲಿಸ್ತಾರೆ. ಇಲ್ಲಿ ನೀವ್ ಹೆಂಗ್ ಮಾಡ್ತೀರ ಗೊತ್ತಿಲ್ಲ, ನಮ್ ಕಡೆ
ಹ್ಮ್ ನಾವು ರಿಸೆಪ್ಷನ್ ನಿಲ್ಸ್ತೀವಿ, ದಾರೆ ಆದ್ಮೇಲೆ ನಿಲ್ಸಲ್ಲ.
ದಾರೆ ಆದ್ಮೇಲೂ ನಿಲ್ಲಿಸ್ತಾರೆ, ರೆಡಿ ಮಾಡಿಸಿ.
ಹೌದಾ? ಒಂದ್ ಕೊಡ್ಸಿರ ಬಿಡಿ, ರಿಸೆಪ್ಷನ್ಗೊಂದು ದಾರೆಗೊಂದು ಅಂತ ಕೊಡಿ.
ಕೇಳ ಊರಲ್ಲಿ ಹೆಂಗ್ ಮಾಡ್ತಾರೆ ನೋಡಿ. ಹ್ಮ್
ಚೆನ್ನಾಗ್ ಕಾಣಿಸ್ತದೆ ಇದೊಂಥರ.
ಹ್ಮ್
ಯಾಕಂತೀಯ? ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಅದೇ ಚೆನ್ನಾಗೈತೆ.
ಯಾವ್ದು?
ಫಸ್ಟ್ ಒನ್ ಫಸ್ಟ್ ಒನ್ನೇ ಚೆನ್ನಾಗೈತೆ ನಾಗು.
ನಾನೇ ಸೆಲೆಕ್ಟ್ ಮಾಡಿದ್ಮೇಲೆ ಚೆನ್ನಾಗಿತ್ತು.
ಈಗ ನೀವು ಸೆಲೆಕ್ಟ್, ಅವಳು ಏನು ಮಾತಾಡಲ್ಲ ಈಗ, ನೀವು ಸೆಲೆಕ್ಟ್ ಮಾಡಿದ್ರಲ್ಲ ಓಕೆ ಅಷ್ಟೇ.
ಇಲ್ಲ, ಚೆನ್ನಾಗ್ ಕಾಣಿಸ್ತಾ ಐತೆ ಅವಳಿಗೆ.
ನಿನ್ನಿಷ್ಟ ನಾಗು,
ಕಾಂಬಿನೇಷನ್ ಇದೆ ಹೌದು. ಹ್ಮ್
ಚೆನ್ನಾಗ್ ಕಾಣಿಸುತ್ತೆ.
ಇನ್ನೊಂದ್ಸತಿ ವೇರ್ ಮಾಡ್ತಾ
ಹಾಕ್ತೀನಿ ರೀ.
ಫೋಟೋ ತೋರಿಸೋರಿ, ಕ್ಲಾರಿಟಿ ಬರ.
ಕಡಮೆ ಹಸು ಬಂದು ಅಲ್ಲೇ ಕುತ್ಕೊಳ್ಳುತ್ತಂತೆ ಯಾವಾಗ್ಲೂ.
ಹ್ಮ್ ಹೌದು, ಅಂಗಡಿಗೆ ಇರ್ತದೆ.
ಹ್ಮ್ ನೋಡ್ದೆ.
ನಾನು ನೋಡಿದ್ರೆ ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ರು ನೋಡಿದೆ.
ಇದ್ ಮಧ್ಯ ಇದೆಯಲ್ಲ, ಅದು ಶೈನಿಂಗ್ ಕಾಣಿಸ್ತಾ ಐತೆ.
ಚೆನ್ನಾಗಿ ಕಾಣಿಸ್ತೈತೆ ಅದು. ಅಷ್ಟೊಂದು ಕಾಣಿಸ್ಲಿಲ್ಲ.
ಹ್ಮ್
ಇದು ಈ ಕಡೆ ಇದೆಯಲ್ಲ ಬ್ಲೂದು.
ಕಲರ್ ಇದು ಚೆನ್ನಾಗಿದೆ.
ಯಾವುದು
ಬ್ಲೂ ನಾನು ಫಸ್ಟ್ ಇದ್ ನೋಡ್ದೆ.
ಹಾಕ್ಸ್ ನೋಡು. ಏ ಅದಕ್ಕೇನಿಲ್ಲ,
ಹಾಕಿದ್ರಲ್ಲ ಈಗ ಹಾಕಿದ್ರಲ್ಲ ಅದೇ.
ಇಲ್ಲ ಇಲ್ಲ, ಚೇಂಜ್ ಹಾಕಿಲ್ಲ.
ಇಲ್ಲ ಹಾಕಿದ್ರು,
ಹಾಕಿದ್ರು. ಹ್ಮ್, ಇದ್ ಹಾಕಿದ್ರಲ್ಲ.
ಬೇಡ ಅಂತ.
ಹಾಕಿದ್ರು ಅವಳಿಗೆ ಚೆನ್ನಾಗ್ ಕಾಣಿಸ್ಲಿಲ್ಲ.
ಹ್ಮ್.
ಚೆನ್ನಾಗೈತಾ ದಾರೆದು? ಬಾವ ದಾರೆ ಆಂಟಿ ಒಪ್ಪಿದ್ರು. ಆಂಟಿ ಒಪ್ಪಿದ್ಮೇಲೆ
ಆ
ಓಕೆನಾ?
ಇಲ್ಲ ಆಂಟಿ.
ಇಲ್ಲ, ಒಂದ್ಸತಿ ಹೂ ಅಂದ್ರೆ ಮನ್ಸ್ಫೂರ್ತಿಯಾಗಿ ಅವಳು ಸಮಾಧಾನ ಆಗ್ತಾಳೆ.
ಓಕೆನಾ?
ಇದಿರ್ಲ? ಹಾ, ಇದು ಸೈಡ್ ಇದು.
ಹ್ಮ್, ಅದಿರ್ಲಿ ಕಣಮ್ಮ.
ಅವ್ರ ಅಕ್ಕ ಆಟ ಆಡಸ್ ತರ ಕಲರ್ ಆಗಿ.
ಹ್ಮ್, ಬೇಡ ಅಂದ್ರಲ್ಲ ಅವರೇನು. ತೋರ್ಸಿ ತಡೀರಿ ನೋಡೋಣ.
ಪಿಚ್
ನನಗ್ ಗೊತ್ತಿರೋ ಅಷ್ಟು ಹೇಳ್ಬೋದು ಅಷ್ಟೇ, ನಾನು ನನ್ಗೇನ್ ಗೊತ್ತು.
ಓಪನ್ ಮಾಡ್ಲಾ? ಸ್ವಲ್ಪ ಡಾರ್ಕ್ ಇಲ್ಲ ಲೈಟ್ ಇಲ್ಲ ಅವ್ರಿಗೆ.
ಸ್ವಲ್ಪ ಡಾರ್ಕ್ ಇರಿ, ಲೈಟ್ ಬೇಡ ಇವ್ರಿಗೆ, ಸ್ವಲ್ಪ ಡಾರ್ಕ್ ಇರಿ.
ನಾನು ಹೇಳ್ತಾನೆ ಮೇಡಮ್, ಅವ್ರ ಮುಖ ನೋಡಕ್ ಮುಂಚೆ ನೀವು ಬೇಡ ಬಿಡ್ತಾರೆ.
ಅವರೇ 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 ನೋಡಿ.
ಆಫೀಸ್ ಅಲ್ಲಿ ಗಂಟ ಹೋಗೋದಲ್ಲ ಅಲ್ಲಿ. ಏ ಎರಡ್ ನಿಮಿಷ ಸುಮ್ನೆ ಇರ್ರಿ, ಅವ್ರು ನೋಡ್ತಾರಂತೆ.
ಏಯ್ ಸುಮ್ನಿರು,
ಯಾಕತ್ತೆ ಅವ್ರ ಅವ್ರ ಆಗ್ಲಿಂದನೂ ಹೇಳ್ತಾನೆ ಅವ್ರು ಅದನ್ನ.
ಅದು ಮನ್ಸ್ ತಡೆಯಲ್ವಂತ ಅವ್ರಿಗೆ. ನೋಡ, ಇದು
ಹ್ಮ್ ಒಂಥರ ಚೆನ್ನಾಗೈತೆ ಇದು.
ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಒಂದ್ ಒಂಥರ ಚೆನ್ನಾಗಿದೆ.
ಬರುತ್ತೆ.
ನೀಟಾಗಿ ಇಟ್ಕೋ ವಿಡಿಯೋ. ಟ್ರೈ ಮಾಡು.
ಇವಳೇ ನೋಡ್ರಿ ಬಿಂದು,
ಇಟ್ಟಿಲ್ಲ ಇನ್ನೊಂದ್ ಎರಡು ತೋರಿಸ್ಬೋದು.
ಟ್ರೈ ಮಾಡು.
ಟ್ರೆಂಡಲ್ಲಿ ನಡೀತಾ ಇರೋದು ಇದು.
ಚೆನ್ನಾಗಿದೆ ಮೇಡಮ್ ಸೀರೆ.
ಇದ ಕಲರ್ಸ್ ಇದೆಯಾ ಸರ್?
ಇದೇ ಕಲರ್ ಸೂಪರ್ ಆಗಿದೆ ಸೀರೆ. ಜಸ್ಟ್ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ.
ಇವ್ರಿಗೆ ಸೂಟ್ ಆಗಲ್ಲ ಕಲರ್ ಇದು.
ಯಾಕೆಂದ್ರೆ ಇವೆಲ್ಲ ವೇರಿಂಗ್ ಚೆನ್ನಾಗಿ ಕಾಣುತ್ತೆ.
ಹ್ಮ್ ಚೆನ್ನಾಗೈತೆ, ಸೂಟ್ ಆಗಲ್ಲ ಕಲರ್.
ಕಲರ್ ಬೇರೆ ತರ್ಸಿ.
ಎಲ್ಲೋ ಆಗುತ್ತಾ? ನೀವು ಬ್ಲೂ ಮಾಡಲಾ?
ಬೇಡ ಬೇಡ.
ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ ನೋಡಿ.
ಈ ತರದ್ ಐತೆ.
ಐತಂತೆ ಬಿಡು.
ಪಿಂಕ್ ಇದೆಯಾ? ನೋಡಿದ್ರೆ ನೋಡ್ರಿ,
ಮಾ ಬಾಮಲಶೆ
ಕನ್ಫ್ಯೂಸ್ ಆಗಿ
ಅಮ್ಮ ಹಿಡ್ಕೊ.
ಏನಂತೆ
ಅವಳನ್ನ ಬಿದ್ದೋತಳ ಹಿಡ್ಕ ಬಿಂದು.
ಪಾಪ?
ಏ
ಹಾ ಹಾ.
ನೋಡ್ರಿ, ಗ್ರೀನ್ ಗ್ರೀನ್ ಆಗುತ್ತಲ್ವಾ?
ಆ ಥರ ಅಲ್ಲೆಲ್ಲ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಕ್ ಆಗುತ್ತಂತ ಒಂದ್ ಡಬಲ್ ಕಲರ್ ತಗೊಳ್ರಮ್ಮ.
ಅಲ್ಲಿ ತಗೊಂಡಾರಂತೆ ಕಣಪ್ಪ, ಅಲ್ಲಿ ಮೂರ್ ಸ್ಯಾರಿ ಎತ್ತಿಕೋರಂತೆ, ಇಲ್ಲಿ ಎರಡ್ ಸ್ಯಾರಿ ಎರಡ್ ಸ್ಯಾರಿ ತಗೊಂತಾರಂತ ಇಲ್ಲಿ.
ಎಲ್ಲಿ?
ಮೂರ್ ಜನಕ್ಕೆ ಇಟ್ಟಿರೋದು, ಒಬ್ರಿಗಲ್ಲ.
ಹೌದಾ?
ಸೇಮ್ ಒಂದೇ ತರದ್ ಮೂರ್ ಜನಕ್ಕೆ.
ಮೂರ್ ಜನಕ್ಕೆ ಇಟ್ಟಿರೋದಂತೆ. ಇನ್ನು ತೋರಿಸ್ತಾರೆ ಅಲ್ಲಿ. ನಾವು ಜಾಸ್ತಿ ಫುಲ್ ಏನ್ ತೆಗಿಸ್ಲಿಲ್ಲ ನಾವಲ್ಲಿ, ಸ್ವಲ್ಪ ನೋಡಿದ್ವಿ ಅಷ್ಟೇ.
ಹಾ,
ನಾನ್ ನಿನಗೆ ಇಟ್ಟಿರೋದು ಅಂತ ಹೇಳಿ.
ಕಲರ್ ಚೇಂಜ್, ಸೇಮ್ ಡಿಸೈನ್ ಎಲ್ಲ
ನೋಡು, ಇದು ಚೆನ್ನಾಗಿದೆ ಒಂಥರ,
ಇದೆ ಮೇಡಮ್
ಟ್ರೈ ಮಾಡು.
ಶೈನಿಂಗ್ ಚೆನ್ನಾಗಿದೆ ಇದು ಬ್ಲೌಸ್ ಎಲ್ಲ. ಸರ್ ಅದೊಂದು ಇದೊಂದು ಟ್ರೈ ಮಾಡ್ಲಿ, ಹೋಗಪ್ಪ ಟ್ರೈ ಮಾಡಿ.
ಟ್ರೈ ಮಾಡ್ತೀರಾ?
ಹಾ ಹ್ಮ್ ಮಾಡು. ಅದ್ಮೇಲೆ ಇದೆಯಲ್ಲ ಅದನ್ನ ನೋಡ್ತೀನಿ ನೋಡು.
ಗ್ರೀನಾ ಅದಾ?
ಹಾ ಹಾ
ಅಣ್ಣ ಅದೊಂದು ತೋರಿಸಿಲ್ಲ.
ಅದ್ಮೇಲೆ ಇದೆಯಲ್ಲ ಅದು ತೋರಿಸಿ.
ನಾವಾಗ್ಲೇ ನೋಡಿದೆ, ಅದನ್ನು ಬ್ಲೌಸ್ ಪರ್ಪಲ್ ಆಗುತ್ತಲ್ಲ ಅಂತ ನಾನು ಸುಮ್ಮನಾದೆ.
ಬ್ಲೌಸ್ ಪೀಸ್ ನೋಡಿದ್ರೆ ಈಗ ವರ್ಕ್ ಮಾಡೇ ಮಾಡ್ತಾರೆ. ಅದಕ್ಕೆ ಲೈಟ್ ಕಲರ್ ವರ್ಕ್ ಮಾಡ್ತಾರೆ. ಇದಕ್ಕೆ ರಾಮ ಗ್ರೀನ್ ವರ್ಕ್ ಮಾಡ್ಸಿದ್ರೆ ಗೊತ್ತಾಗಲ್ಲ.
ಚೆನ್ನಾಗಿದೆ ನೋಡ ಇದಂತ.
ಚೆನ್ನಾಗಿದೆ.
ಇದು ಕಲರ್ಸ್ ಇಲ್ವಾ ಸರ್?
ಕಲರ್ಸ್ ಅವಾಗೆ ಒಂದು ಕೊಟ್ಟೆ, ಬೇಡ ಅಂತ ಹೇಳಿದ್ರು.
ತಾತನ್ ಸುಮ್ಮನೆ ಬಿಟ್ಟಿದ್ದೆ ಅಲ್ಲಿ.
ಹ್ಮ್
ಹಾ, ಹೋಗಿ ತಾತನ್ ಮಾತಾಡ್ಸು, ಹೋಗಿ ತಾತನ್
ಮೂರು ಟ್ರೈ
ಹಾ, ಮಾಡು.
ಕೊಡೋ ಮಾತಾಡ್ಸು.
ಇದು ಫಸ್ಟ್ ಹಾಕಿಸ್ಕೊಳ್ಳಿ, ಚೆನ್ನಾಗಿದೆ.
ಇದು
ರೇರ್ ಕಲರ್ ಅಲ್ವಾ, ಚೆನ್ನಾಗಿ.
ಇದು ಚೆನ್ನಾಗಿದೆ ಕಣೋ.
ಏನು ಕೇಳಿ ಯಾವ ಇದ್ದಿದ್ದಾನೆ.
ನಾಗು, ಈ ಫೋಟೋದಲ್ಲಿ ತೋರ್ಸೋದು ಅವ್ರು ಕೊಡಲ್ಲ. ಇಲ್ಲಿ ಚೆನ್ನಾಗಿ ಅನ್ಸುತ್ತೆ ತಗೋ.
ನೋಡಿ, ಈ ಥರ ಗ್ರೀನ್ ಇದು.
ಇಲ್ಲ.
ಬೇರೆ ಕಲರ್ಸ್ ಕೊಡ್ತಾವ ರಾಮ ಕಲರ್ಗಳು.
ಇದ್ ನೋಡಿ, ಮಾರ್ನಿಂಗ್ ಮೇಲಿದೆಯಲ್ಲ.
ಅಥವಾ ಇದು
ನೋಡ್ಬೇಕಮ್ಮ ಇದು ಬೇಡ.
ಬೇಡ. ಇದು ಚೆನ್ನಾಗಿದೆ ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್.
ಚೆನ್ನಾಗಿದೆ ಇದು. ನೋಡು ನಾಗು, ಇದು ಈ ಟ್ರೈ ಮಾಡಿ ನೋಡು, ಇಷ್ಟ ಆದ್ರೆ ತಗೋ.
ಪಿಂಕ್ ಇದೆಯಲ್ಲ ಹತ್ರದ್ದು
ಹ್ಞೂ, ಎಲ್ಲ ನಿಮಗೆ ತಂದಿರೋ ತೋರಿಸ್ತೀನಿ. ಎಲ್ಲ ತೋರಿಸ್ಬಿಟ್ಟೆ ಕಳಿಸ್ತಾನೆ.
ಇದು ಟ್ರೈ ಮಾಡ್ತೀನಿ
ಇಲ್ಲ,
ಅದು ಅದು
ಎರಡು ಎರಡು ಟ್ರೈ ಮಾಡ್ತಾರೆ.
ಅದೇ ಎರಡು ನೋಡ್ತೀನಿ.
ಬೇಡ ಅಲ್ಲ ಇದು ಆಲ್ರೆಡಿ. ಇದು ಇದು ನೋಡಿದ್ರ ವೈನಿಶ್ ಬೇರೆ.
ಬೇಡ ಬೇಡ ಬೇಡ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದು, ಯೂಟ್ಯೂಬ್ ಚಾನಲ್ ಇದೆ.
ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು? ನೋಡ್ತೀರಾ, ಆನಿಯನ್ ಕಲರ್ ಬರುತ್ತೆ, ಪೀಚ್ ಕಲರ್, ಸ್ವಲ್ಪ ಫ್ಯಾನ್ಸಿ ಕಲರ್ ಬರುತ್ತಲ್ಲ, ರೆಗ್ಯುಲರ್ ಕಲರ್ ಬರಲ್ಲ, ಸ್ವಲ್ಪ ಡಿಫ್ರೆಂಟ್ ಕಲರ್ ಬರುತ್ತೆ.
ಲಾಶ್ರಿತಾ, ಏನಪ್ಪಾ ಬಾ. ಯಾವ್ದು ಇಷ್ಟ ಆಯ್ತಪ್ಪ?
ಇದೆ ಫಸ್ಟ್ ಟ್ರೈ.
ಅಷ್ಟೇ. ಉಲ್ಟಾ ಒಂದ ರಫ್.
ಹೌದು, ತಾತನ್ ಕೊಡಕ್ ಪಾಪ.
ವರ್ಕ್ ಮಾಡಿಸ್ಕೊಳ್ಳಿ. ಸ್ಲೀವ್ಸು ಬ್ಯಾಕ್ ಲೆಗ್ ವರ್ಕ್ ಮಾಡಿಸ್ಕೊಳ್ಳಿ, ಚೆನ್ನಾಗಿದೆ. ರಿಸೆಪ್ಷನ್ಗೆ ಎದ್ದು ಕಾಣುತ್ತೆ.
ಮಾಡಿಸ್ಲೇಬೇಕು ರಿಸೆಪ್ಷನ್ಗೆ.
ಈ ಕಲರೇ ಮೇನ್ ಕಲರ್ ರಿಸೆಪ್ಷನ್ಗೆ.
ನೋಡಮ್ಮಿ, ಒಂಥರ ಚೆನ್ನಾಗಿ ಕಾಣಿಸ್ತೈತೆ ಅವಳಿಗೆ.
ಅದೆಲ್ಲ ಜ್ಯುವೆಲ್ ಎಲ್ಲ ಸೆಟ್ ಆಗ್ಬೇಕಲ್ವಾ, ಬೇಕಾದ್ರೆ
ಹಾ,
ಮೇಕಪ್ ಆಗ್ಬೇಕು, ಜ್ಯುವೆಲ್ರಿ ಆಗ್ಬೇಕು.
ಅವ್ರ ಅಮ್ಮಂಗೆ ಜಾಗ ಬಿಡು.
ಇದು ಸುಮ್ಮನೆ ರಫ್ ಆಗಿ ಉಡ್ಸಿರೋದು.
ನೋಡಿ, ತರ ಚೆನ್ನಾಗಿ ಕಾಣಿಸ್ತೈತೆ.
ಫೋಟೋ ತಕ್ಕೋ, ವಿಡಿಯೋ ಮಾಡ್ಬೇಡ. ಫೋಟೋ ಆದ್ರೆ.